ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ John Deere five zero four two ಸ್ನೇಹಿತರ ಟ್ರ್ಯಾಕ್ಟರ್ ಮಾರಾಟಕ್ಕಿರುವಂಥದ್ದು. ನೀವು ಇನ್ನೂ ನಮ್ಮ ಚಾನಲ್ನ ಮೊದಲ ಬಾರಿಗೆ ವೀಕ್ಷಣೆ ಮಾಡುತ್ತಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈ ಒಂದು ಟ್ರ್ಯಾಕ್ಟರ್ನ ಸಂಪೂರ್ಣವಾದ ಮಾರಾಟದ ಮಾಹಿತಿಯನ್ನು ನೋಡುತ್ತಾ ಹೋಗೋಣ. ಹಾಗೂ ಈ ಒಂದು ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈ ಒಂದು ಟ್ರ್ಯಾಕ್ಟರ್ ನೀವೇನೋ ವಿಡಿಯೋದಲ್ಲಿ ನೋಡುತ್ತಿರೋ ಟ್ರ್ಯಾಕ್ಟರ್ ಸ್ನೇಹಿತರೆ, John Deere five zero four two tractor ಸ್ನೇಹಿತರೆ ಮಾರಾಟಕ್ಕಿರುವಂಥದ್ದು. ಈ ಒಂದು ಗಾಡಿ ನಲವತ್ತೆರಡು ಎಚ್ ಪಿ ಹಾರ್ಸ್ ಪವರನ್ನು ಹೊಂದಿದೆ ಸ್ನೇಹಿತರೆ. ಪವರ್ ಸ್ಟೇರಿಂಗ್ ವಿತ್ ಆಯಿಲ್ ಬ್ರೇಕನ್ನು ಹೊಂದಿದೆ ಸ್ನೇಹಿತರೆ. ನಲವತ್ತೆರಡು ಎಚ್ ಪಿ ಆಯಿಲ್ ಬ್ರೇಕ್ ಇದೆ ಸ್ನೇಹಿತರೆ. ನಲವತ್ತೆರಡು ಎಚ್ ಪಿ ಹಾರ್ಸ್ ಪವರ್ ಸ್ನೇಹಿತರೆ. ಪವರ್ ಸ್ಟೇರಿಂಗ್ ವಿತ್ ಆಯಿಲ್ ಬ್ರೇಕನ್ನು ಕೂಡ ಹೊಂದಿದೆ ಸ್ನೇಹಿತರೆ. ಸಿಂಗಲ್ ಓನರ್ ಗಾಡಿ ಸ್ನೇಹಿತರೆ. ಸಿಂಗಲ್ ಓನರ್ ಕೂಡ ಸ್ನೇಹಿತರೆ. ಭಾಳ ತುಂಬ ಕಡಿಮೆ ಸ್ನೇಹಿತರೆ ರನ್ನಿಂಗ್ ಆಗಿರೋದು. ಓನ್ ಯೂಸ್ ಸ್ನೇಹಿತರೆ. ಯಾವುದೇ ರೀತಿ ಒಳ್ಳೆ ಕಂಡೀಷನಲ್ಲಿದೆ ಅಂತ ಸಹ ಮಾಲೀಕರು ತಿಳಿಸಿದ್ದಾರೆ ಸ್ನೇಹಿತರೆ. ಹಾಗೂ ಈ ಒಂದು ಗಾಡಿ ಒಳ್ಳೆ ಔಟ್ಲುಕ್ ಇದೆ ಸ್ನೇಹಿತರೆ. ಬ್ಯಾಕು ಫ್ರಂಟ್ ನೋಡ್ರೆ ಒಳ್ಳೆ ಟೈರ್ ಇವೆ ಸ್ನೇಹಿತರೆ. ಬ್ಯಾಕು ಫ್ರಂಟ್ ನೋಡ್ತಿರೋ ಸ್ನೇಹಿತರೆ, ಬ್ಯಾಕ್ ಫ್ರಂಟು ಒಂದು ಫಿಫ್ಟಿ ಪರ್ಸೆಂಟ್ ಇವೆ ಸ್ನೇಹಿತರೆ. ಬ್ಯಾಕ್ ಒಂದು ನ್ಯೂ ನ್ಯೂ ಟೈರ್ ಸ್ನೇಹಿತರೆ. ಒಂದು ಸುಮಾರು ಒಂದು ಹತ್ತು ದಿನ ಅಂತ ಹಾಕ್ಸಿ ಒಳ್ಳೆ ಕಂಡೀಷನಲ್ಲಿದೆ ಅಂತ ಕೂಡ ಹೇಳಿದ್ದಾರೆ ಸ್ನೇಹಿತರೆ ಮಾಲೀಕರು ಸ್ನೇಹಿತರೆ. ಒಂದು ಗಾಡಿ ಜೊತೆ ವುಡ್ಡು ಬಂಪರ್ ಕೂಡ ಸ್ನೇಹಿತರ ಮಾರಾಟಕ್ಕಿದೆ. ಹಾಗೂ ಪವರ್ ಸ್ಟೇರಿಂಗ್ ವಿತ್ ಆಲ್ ಬ್ರೇಕನ್ನು ಹೊಂದಿದೆ ಸ್ನೇಹಿತರೆ. ಡ್ಯೂಯಲ್ ಕ್ಲಚ್ ಸ್ನೇಹಿತರೆ, ಈ ಒಂದು ಗಾಡಿ ಡ್ಯೂಯಲ್ ಕ್ಲಚ್ ಇದೆ ಸ್ನೇಹಿತರೆ. ಹಾಗೂ ಈ ಒಂದು ಗಾಡಿಯ ಮಾಡಲ್ ಬಂದು ಸ್ನೇಹಿತರೆ ಎರಡು ಸಾವಿರದ ಇಪ್ಪತ್ತು ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತು ಸ್ನೇಹಿತರೆ, ಸಿಂಗಲ್ ಓನರು. ಹಾಗೂ ಈ ಒಂದು ಬೆಲೆ ಬಂದು ಸ್ನೇಹಿತರೆ, ಈ ಒಂದು ಗಾಡಿಯ ಬೆಲೆ ಬಂದು ಮಾಲೀಕರು ನಾಲ್ಕು ಲಕ್ಷದ ಮೂವತ್ತು ಸಾವಿರ ಹೇಳುತ್ತಿದ್ದಾರೆ ಸ್ನೇಹಿತರೆ. ಕುಳಿತುಕೊಂಡು ಮಾತನಾಡುವಾಗ ಇನ್ನೂ ಹೆಚ್ಚು ಕಡಿಮೆ ಮಾಡಿಕೊಡುತ್ತೇನೆ ಎಂದು ಸಹ ಮಾಲೀಕರು ತಿಳಿಸಿದ್ದಾರೆ ಸ್ನೇಹಿತರೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಈ ಒಂದು ವಿಡಿಯೋ ಟೈಟಲ್ ಕೆಳಗಡೆ ಮಾಲೀಕರ ನಂಬರನ್ನು ಹಾಕಿರ್ತೇನೆ, ಕಾಲ್ ಮಾಡಿ ಖರೀದಿ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.